ಎಲ್ರಿಗೂ ನಮಸ್ಕಾರ. ಮಂತ್ರನಾಟ್ಯ ಕಲಾ ಗುರುಕುಲ ರಿಜಿಸ್ಟರ್ಡ್ ಉಳ್ಳಾಲ Mangalore ಇದರ 12ನೇ ವರ್ಷದ ಗುರುಕುಲ ಉತ್ಸವ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಈ ಪ್ರೆಸ್ ಮೀಟನ್ನು ನಾವು ಮಾಡ್ತಾ ಇದ್ದೇವೆ. ಇಂದಿನ ಈ ಪ್ರೆಸ್ ಮೀಟಿಗೆ ಆಗಮಿಸಿರುವಂತಹ ನಮ್ಮ ಸಂಸ್ಥೆಯ ಗೌರವಾಧ್ಯಕ್ಷರಾದಂತಹ ಶ್ರೀಮತಿ ಶಕೀಲಾ ಜನಾರ್ದನ್ ಅವರನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಇದರ ಅಧ್ಯಕ್ಷರು ಹಾಗೂ ಗುರುಗಳಾದಂತಹ ವಿದ್ವಾನ್ ಶ್ರವಣ್ ಉಳ್ಳಾಲ್ ಇವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಟ್ರಸ್ಟಿಗಳು, ಕಾರ್ಯದರ್ಶಿಗಳಾದಂತಹ ಶ್ರೀಮತಿ ಶೈನಾ ಶ್ರವಣ್ ಹಾಗೆ ಟ್ರಸ್ಟಿಗಳಾದಂತಹ ಶ್ರೀಮತಿ ಬಬಿತಾ ಕಿರಣ್ ಇವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಮಿತ್ರರೇ, ಮಂತ್ರನಾಟ್ಯ ಕಲಾ ಗುರುಕುಲ ರಿಜಿಸ್ಟರ್ಡ್ ಉಳ್ಳಾಲ Mangalore ಸ್ಥಾಪನೆಯಾಗಿ ಇಂದಿಗೆ 12 ವರ್ಷಗಳು ಸಂದಿವೆ. ಈ 12 ವರ್ಷಗಳಲ್ಲಿ ಅನೇಕ ವಿಶಿಷ್ಟ ವಿನೂತನ ಕಾರ್ಯಕ್ರಮಗಳನ್ನು ಮಂತ್ರನಾಟ್ಯ ಕಲಾ ಗುರುಕುಲವು ರಾಜ್ಯದಾದ್ಯಂತ ಮಾತ್ರವಲ್ಲದೆ ದೇಶದಾದ್ಯಂತ ಹಾಗೂ ಹೊರದೇಶಗಳಲ್ಲಿ ಕೂಡ ನೀಡ್ತಾ ಬಂದಿದೆ. ಈ ವರ್ಷ ಅಂದರೆ 2025 ಮಂತ್ರನಾಟ್ಯ ಕಲಾ ಗುರುಕುಲ ತಮ್ಮ ದ್ವಾದಶ ಸಂಭ್ರಮವನ್ನು ಆಚರಿಸ್ತಾ ಇದೆ. ಈ ಕಾರ್ಯಕ್ರಮದ ಮುಖ್ಯ ರೂಪುರೇಷೆ ಈ ರೀತಿಯಾಗಿದೆ. ದಿನಾಂಕ 14/1/2015 ಮಂಗಳವಾರ, ಸ್ಥಳ ಶ್ರೀ ರಾಜರಾಜೇಶ್ವರಿ ಸಿದ್ಧಿವಿನಾಯಕ ದೇವಸ್ಥಾನದ ವಠಾರದಲ್ಲಿ ಅಪರಾಹ್ನ 3 ಗಂಟೆಗೆ ಸರಿಯಾಗಿ ಶಾಂತಲಾ ನಾಟ್ಯ ಪ್ರಶಸ್ತಿ ಪುರಸ್ಕೃತ ನಾಟ್ಯಾಚಾರ್ಯ ಶ್ರೀ ಉಳ್ಳಾಲ ಮೋಹನ್ ಕುಮಾರ್ ಇವರಿಂದ ದೇವತಾ ಜ್ಯೋತಿ ಪ್ರಜ್ವಲನೆಯೊಂದಿಗೆ ಕಾರ್ಯಕ್ರಮ ಆರಂಭಗೊಳ್ಳಲಿಕ್ಕಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಭಾ ಕಾರ್ಯಕ್ರಮದ ಮೂಲಕ ಉದ್ಘಾಟನೆಯನ್ನ ಶ್ರೀ ಗಣೇಶ್ ಶೆಣೈ ಅಧ್ಯಕ್ಷರು, ಶ್ರೀ ಪೂರ್ಣಾನಂದ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ Mangalore ಇವರು ನಡೆಸಿಕೊಡ್ಲಿಕ್ಕಿದ್ದಾರೆ. ಹಾಗೆ ಅಧ್ಯಕ್ಷತೆಯನ್ನ ಶ್ರೀ ರಾಜರಾಜೇಶ್ವರಿ ಸಿದ್ಧಿವಿನಾಯಕ ದೇವಸ್ಥಾನ ಕುತ್ತಾರು ಇದರ ಅಧ್ಯಕ್ಷರಾಗಿರುವಂತಹ ಶ್ರೀ ರಾಜೇಶ್ ಅತ್ತವರ ಇವರು ವಹಿಸಲಿಕ್ಕಿದ್ದಾರೆ. ಹಾಗೆ ಗೌರವ ಉಪಸ್ಥಿತಿಯಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ Mangalore ಇದರ ಅಧ್ಯಕ್ಷ ಸಹಾಯಕ ನಿರ್ದೇಶಕರು ಶ್ರೀ ರಾಜೇಶ್ ಜಿ ಇವರು ವಹಿಸಲಿಕ್ಕಿದ್ದಾರೆ. ಹಾಗೆ ಶ್ರೀ ಸೋಮನಾಥ ದೇವಸ್ಥಾನ ಸೋಮೇಶ್ವರ ಇದರ ಮಾಜಿ ಮೊಕ್ತೇಸರರಾದಂತಹ ಶ್ರೀ ಪವಿತ್ರ ಕುಮಾರ್ ಗಟ್ಟಿಯವರು ಕೂಡ ನಮ್ಮೊಂದಿಗೆ ಇರಲಿಕ್ಕಿದ್ದಾರೆ. ಹಾಗೆ ಶ್ರೀ ಚೀರುಂಬ ಭಗವತಿ ಕ್ಷೇತ್ರ ಉಳ್ಳಾಲ ಇದರ ಆಡಳಿತ ಮೊಕ್ತೇಸರರು ಶ್ರೀ ಸುರೇಶ್ ಭಟ್ನಗರ್ ಇವರು ಕೂಡ ನಮ್ಮೊಂದಿಗೆ ಇರಲಿಕ್ಕಿದ್ದಾರೆ. ಹಾಗೆ ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು ಇದರ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀ ತ್ಯಾಗಂ ಹರೇಕಳ ಕೂಡ ಬರಲಿಕ್ಕಿದ್ದಾರೆ. ಸರ್ವ ಕಾಲೇಜ್ ವಿದ್ಯಾರ್ಥಿ ಸಂಘ ರಿಜಿಸ್ಟರ್ಡ್ ಇದರ ಮಾಜಿ ಅಧ್ಯಕ್ಷರಾಗಿರುವಂತಹ ಶ್ರೀ ಅಮಿತ್ ರಾಜ್ ಬೇಕಲ್ ಬಾಬುಕಟ್ಟೆ ಇವರು ಕೂಡ ನಮ್ಮೊಂದಿಗೆ ಇರಲಿಕ್ಕಿದ್ದಾರೆ. ಹಾಗೆ ನಮ್ಮ ಪ್ರತಿ ಕಾರ್ಯಗಳಿಗೂ ಸಹಕಾರವನ್ನು ನೀಡ್ತಾ ಇರುವಂತಹ ಕಲಾ ಪೋಷಕರಾಗಿರುವಂತಹ ಶ್ರೀ ನರೇಶ್ ಪಂಡಿತ್ ಹೌಸ್ ಇವರು ಕೂಡ ನಮ್ಮ ಜೊತೆಗೆ ಇರಲಿಕ್ಕಿದ್ದಾರೆ. ಸಂಸ್ಥೆಯ ಮಂತ್ರನಾಟ್ಯ ಕಲಾ ಗುರುಕುಲದ ಗೌರವಾಧ್ಯಕ್ಷರಾಗಿರುವಂತಹ ಶ್ರೀಮತಿ ಶಕೀಲಾ ಜನಾರ್ದನ್ ಅವರು ಕೂಡ ವೇದಿಕೆಯಲ್ಲಿ ಇರಲಿಕ್ಕಿದ್ದಾರೆ. ಬಂಧುಗಳೇ, ಇಷ್ಟು ಮಾತ್ರವಲ್ಲದೆ ಪ್ರತಿ ವರ್ಷ ನಾವು ಮಂತ್ರನಾಟ್ಯ ಕಲಾ ಗುರುಕುಲದ ಈ ಗುರುಕುಲ ಉತ್ಸವದ ಸಂದರ್ಭದಲ್ಲಿ ಯಕ್ಷಗಾನ ಹಾಗೂ ಕಲೆ ಹಾಗೂ ನಾಟ್ಯ ರಂಗದಲ್ಲಿ ಸಾಧನೆಯನ್ನು ಮಾಡಿದಂತಹ ಸಾಧಕರಿಗೆ ವಿಶೇಷ ಪ್ರಶಸ್ತಿಗಳನ್ನು ನೀಡ್ತಾ ಬಂದಿರ್ತೇವೆ. ಅದು ಒಂದು ನಾಟ್ಯ ಮಂತ್ರಕ, ಯಕ್ಷಮಂತ್ರಕ ಹಾಗೆ ಕಲಾಮಂತ್ರಕ ಅನ್ನುವಂತಹ ಪ್ರಶಸ್ತಿಗಳನ್ನು ನೀಡ್ತಾ ಬಂದಿದ್ದೇವೆ. ಈ ಸಲ ನಾವು ಯಕ್ಷಗಾನ ರಂಗದಲ್ಲಿ ಸಾಧನೆಯನ್ನು ಮಾಡಿದಂತಹ ಶ್ರೀ ಸರಪಾಡಿ ಅಶೋಕ್ ಶೆಟ್ಟಿ, ಯಕ್ಷಗಾನ ಕಲಾವಿದರು ಹಾಗೂ ಅಧ್ಯಕ್ಷರು, ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಷ್ಠ, ಇವರಿಗೆ ಯಕ್ಷಮಂತ್ರಕ ಪ್ರಶಸ್ತಿಯನ್ನ ಪ್ರದಾನ ಮಾಡಲಿಕ್ಕಿದ್ದೇವೆ. ಹಾಗೆ ನಮ್ಮ ವಿದ್ಯಾರ್ಥಿನಿ, ಸಾಧಾರಣ ಒಂದು ವರ್ಷದ ಹಿಂದೆ ನಮ್ಮನ್ನಗಲಿದಂತಹ ವಿದ್ಯಾರ್ಥಿನಿ, ಅವಳ ಸವಿನೆನಪಿನಲ್ಲಿ ಶ್ರುತಿ ಸ್ಮೃತಿ ಅಚ್ಚಳಿಯದ ನೆನಪು ಅನ್ನುವಂತಹ ಕಾರ್ಯಕ್ರಮವನ್ನು ನಡೆಸಿಕೊಡ್ಲಿಕ್ಕಿದ್ದೇವೆ. ಅದೇ ರೀತಿ ವಿಶೇಷವಾಗಿ ದ್ವಾದಶ ವರ್ಷದ ಈ ಏನು ಗುರುಕುಲ ಉತ್ಸವ ಇದೆ, ಅದರಲ್ಲಿ ದ್ವಾದಶ ಅಂದರೆ 12 ತಂಡಗಳಾಗಿ ವಿಂಗಡಿಸಿ ನಮ್ಮ ಮಕ್ಕಳ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಎಲ್ಲ ಕಲಾಭಿಮಾನಿ ಬಂಧುಗಳು ಹಾಗೂ ನಮ್ಮೆಲ್ಲ ಬಂಧುಗಳನ್ನು ನಾನು ಈ ಮೂಲಕವಾಗಿ ನಮ್ಮೆಲ್ಲ ತಂಡದ ಪರವಾಗಿ ಆಮಂತ್ರಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರ ಸಹಕಾರವೂ ಕೂಡ ಇದೆ. ಬಂಧುಗಳೇ, ಎಲ್ಲ ಪತ್ರಕರ್ತ ಮಿತ್ರರಲ್ಲಿ ನನ್ನದೊಂದು ವಿನಂತಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪ್ರತಿ ವರ್ಷ ನೀವು ಹೇಗೆ ನಮಗೆ ಸಹಕಾರವನ್ನು ನೀಡ್ತಾ ಬಂದಿದ್ದೀರಿ, ಅದೇ ರೀತಿಯಾಗಿ ಈ ವರ್ಷವೂ ಕೂಡ ನಿಮ್ಮ ಸಂಪೂರ್ಣ ಸಹಕಾರವನ್ನು ನಾವು ನಿರೀಕ್ಷಿಸ್ತಾ ಇದ್ದೇವೆ. ಮತ್ತೊಮ್ಮೆ ಕಡೆಯದಾಗಿ ನಮ್ಮ ಇಂದಿನ ಈ ಪ್ರೆಸ್ ಮೀಟ್ ಕಾರ್ಯಕ್ರಮ ಏನಿದೆ, ಇದಕ್ಕೆ ನಮ್ಮ ಆಮಂತ್ರಣವನ್ನು ಮನ್ನಿಸಿ ಆಗಮಿಸಿದಂತಹ ಎಲ್ಲ ಪತ್ರಕರ್ತ ಮಿತ್ರರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಮರ್ಪಿಸಿ ಇಂದಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಧನ್ಯವಾದಗಳು.